ಇವತ್ತು ನಾನು ತೋರಿಸ್ತಿರೋ ಈ ಗೊಜ್ಜನ್ನ ನೀವು ಒಂದು ತಿಂಗಳು ಏರ್ ಟೈಟ್ ಬಾಕ್ಸಲ್ಲಿ ಇಟ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಒಂದು ವೆಜ್ಜು ಒಂದು ನಾನ್ ವೆಜ್ ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಒಂದ್ಸಲ ಈ ಗ್ರೇವಿ ನೋಡಿ, ಗ್ರೀನ್ ಮಸಾಲ ಯಾವ ರೀತಿ ಇದೆ ಅಂತ. ಸ್ಪೈಸಿ ಟೇಸ್ಟಿ, ಸ್ಪೈಸಿ ಟೇಸ್ಟಿಯಾಗಿದ್ದರೆ ಬಾಯಿಗಿಟ್ಟರೆ ಮಾತ್ರ ಸೂಪರಾಗಿರುತ್ತೆ. ನಮಗೆ ಜ್ವರ ಬಂದು ನಾಲ್ಗೆಲ್ಲ ಕೆಟ್ಟೋಗಿದೆ ಅನ್ನೋರಿಗೆ, ಅಯ್ಯೋ ನಮ್ಮ ಬಾಯಲ್ಲಿ ಹುಣ್ಣಾಗಿದೆ ಏನು ಟೇಸ್ಟೇ ಸಿಗ್ತಿಲ್ಲ ಅನ್ನೋರಿಗೆ ಇದು ವಿಶೇಷವಾಗಿರೋ ಒಂದು ರೆಸಿಪಿ. ಅಂದರೆ ಸ್ಪೈಸಿ ಗ್ರೀನ್ ಪುದೀನ ಮಸಾಲ ರೈಸ್. ಓಕೆನಾ? ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಒಂದ್ಸಲ ನಮ್ಮ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದ್ಬಿಡಿ. ನಮ್ಮ ರೈಸ್ ಬಾತ್ ಪುದೀನ ಸ್ಪೈಸಿದು ಯಾವ ರೀತಿ ಇದೆ ಅಂತ. ಬನ್ನಿ ಅದನ್ನು ಮಾಡೋಕ್ಕೆ ಹೋಗೋಣ. ಇಲ್ಲೊಂದು ಮಿಕ್ಸಿ ಜಾರ್ಗೆ ನಾನು ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಪುದೀನ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಓಕೆನಾ, ಇಷ್ಟನ್ನು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. 1ರಿಂದ 2 ಚಮಚದಷ್ಟು ನೀರು ಹಾಕ್ಕೊಳ್ಳಿ, ಬೇಕು ಅಂದರೆ ಜಾಸ್ತಿ ಬೇಡ. ಈ ಕಡೆ ಒಂದು 2 ಸ್ಪೂನಷ್ಟು ಬಟಾಣಿ, ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ ಒಗ್ಗರಣೆಗೆ. ತುಂಬ ಸಿಂಪಲು. ಇದನ್ನು ಮಾಡಿ ಒಂದು ಏರ್ಟೈಟ್ ಕಂಟೈನರಲ್ಲಿ ಒಂದು ವಾರದಿಂದ 10 ದಿನದವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ತುಂಬ ಸಿಂಪಲ್. ಬನ್ನಿ ಅದನ್ನು ಮಾಡೋಕ್ಕೆ ಹೋಗೋಣ. ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು 2 ಚಮಚ ಎಣ್ಣೆ ಹಾಕಿ ನಮ್ಮ ಈರುಳ್ಳಿ, ಟೊಮೆಟೊ, ಬಟಾಣಿ ಮತ್ತು ಕ್ಯಾಪ್ಸಿಕಮ್ನ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೇಕಿದ್ದರೆ ಅರ್ಶಿನ ಹಾಕ್ಕೊಳ್ಳಿ. ನಾನು ಗ್ರೀನ್ ಮಸಾಲ ಆಗಿರೋದ್ರಿಂದ ಅರ್ಶಿನ ಯೂಸ್ ಮಾಡ್ತಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು 5 ನಿಮಿಷ ಇದನ್ನು ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ ಲಿಡ್ಡು. ಸೊ ಬ್ಯಾಚುಲರ್ಸ್ಗೆ, ವರ್ಕಿಂಗ್ ವುಮೆನ್ಸ್ಗೆ, ಮಕ್ಕಳಿಗೆ ಅಡುಗೆ ಮಾಡೋ ಇಂಟ್ರೆಸ್ಟ್ ಇದೆ, ಮತ್ತು ಡಬ್ಬಿಗೆ ಪ್ಯಾಕ್ ಮಾಡೋಕ್ಕೆ ಮಕ್ಕಳಿಗೆ ಗಡಿಬಿಡಿಯಲ್ಲಿ ಅಂಥವ್ರಿಗೆಲ್ಲ ಯೂಸ್ಫುಲ್ ಆಗೋ ರೆಸಿಪಿ ಇವತ್ತು ನಾನು ತಂದಿರೋದು 1 ಮಿನಿಟ್ ಸ್ಪೈಸಿ ಪುದೀನ ರೈಸ್ ಪಲಾವ್ ಅಂತ. ಸೊ ಹೇಗಿತ್ತು ಇವತ್ತಿನ ರೆಸಿಪಿ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ತುಂಬ ಸಿಂಪಲು ಯೆಟ್ ಟೇಸ್ಟಿ, ಓಕೆನಾ? ಅದು ಈರುಳ್ಳಿ ಹೊಂಬಣ್ಣಕ್ಕೆ ಬಂದ ತಕ್ಷಣ ಟೊಮೆಟೊ ಮತ್ತು ಕ್ಯಾಪ್ಸಿಕಮ್, ಬಟಾಣಿ ಹಾಕಿ ಫ್ರೈ ಮಾಡಿಬಿಟ್ಟು ಅದು ಹೊಂಬಣ್ಣಕ್ಕೆ ಬಂದ ತಕ್ಷಣ ಟೊಮೆಟೊ ಎಲ್ಲ ಸಾಫ್ಟ್ ಆಗುತ್ತೆ, ಎಣ್ಣೆ ಬಿಟ್ಕೊಡುತ್ತೆ. ಆವಾಗ ನಾವು ರುಬ್ಬಿಟ್ಟಿರೋ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ಹಾಕ್ಕೊಂಡು ಒಂದು 2 ಚಮಚದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ಕುದಿಯೋಷ್ಟಕ್ಕೆ ಒಂದು 2 ನಿಮಿಷ ಪ್ಲೇಟ್ ಮುಚ್ಚಿಬಿಡ್ತೀನಿ. ಈಗಾಗಲೇ ನಾವು ಉಪ್ಪು ಹಾಕಿದ್ದೀವಿ, ಇನ್ನೇನು ಖಾರ ಬೇಕಿಲ್ಲ. ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ ಏನು ಬೇಡ. ಈ ಗ್ರೇವಿನೇ ನೀವು ರಾತ್ರಿ ಹೊತ್ತು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಬೆಳಗ್ಗೆ ಹೊತ್ತು ಬಿಸಿ ಅನ್ನ ಮಾಡಿ ಮಕ್ಳಿಗೆ ಪ್ಯಾಕ್ ಮಾಡ್ಬೋದು. ಈ ಗ್ರೇವಿ ಮಾಡಬೇಕಾದ್ರೆ ಇಡೀ ಮನೆಯೆಲ್ಲ ಒಳ್ಳೆ ಪರಿಮಳ ಘಮ ಘಮ ಅಂತಿರುತ್ತೆ. ಸೊ ಇವತ್ತೇ ನಿಮ್ಮನೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಾನು ಈಗಾಗಲೇ ಅನ್ನ ಮಾಡಿಟ್ಟಿದ್ದೆ, ಈಗಾಗಲೇ ನಾನು ಅನ್ನ ಮಾಡಿಟ್ಟಿದ್ದೀನಿ. ಸೊ ಅನ್ನ ಸ್ವಲ್ಪ ತಣ್ಣಕ್ಕಿರಬೇಕು, ಗೊಜ್ಜು ಸ್ವಲ್ಪ ಬಿಸಿ ಇರಬೇಕು. ಸೊ ಡೈರೆಕ್ಟಾಗಿ ಕಲಿಸ್ಬಿಟ್ಟು ಬಿಸಿ ಬಿಸಿಯಾಗಿರೋ ಇದಕ್ಕೆ ರಾಯ್ತಾ ಬೇಕು, ಮೊಸರು ಬಜ್ಜಿ ಬೇಕು, ಮತ್ತು ಸೌತೆಕಾಯಿ ಬೇಕು, ಏನು ಬೇಡ. ಸಿಂಪಲಾಗಿ ಹಾಗೆ ಟೇಸ್ಟಿಯಾಗಿರುತ್ತೆ ನಮ್ಮ ಪುದೀನ ರೈಸು. ಇವತ್ತೇ ನಿಮ್ಮನೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಸೊ ನಿಮ್ಮ ಕಮೆಂಟ್ಸ್ಗೋಸ್ಕರ ಹೇಮ ಯಾವಾಗಲೂ ಕಾಯ್ತಿರ್ತಾಳೆ. ದಯವಿಟ್ಟು ಒಂದು ಲೈಕ್ ಕೊಡಿ, ವೀಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ತುಂಬ ಸಿಂಪಲು, 2ರಿಂದ 2.5 ನಿಮಿಷ ವೀಡಿಯೋ ಅಷ್ಟೇ, ಜಾಸ್ತಿ ಹೊತ್ತೇನು ನಾನು ಲೆಂತಿ ವೀಡಿಯೋ ಮಾಡಿಲ್ಲ. ಸೊ ನಿಮ್ಮನೆಲ್ಲ ಟ್ರೈ ಮಾಡ್ತೀರಲ್ಲ ನಾಳೆ ಬ್ರೇಕ್ಫಾಸ್ಟ್ಗೆ ಅಂತ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ತೆ, thank you.